ಬಾಂಬ್ ಬ್ಲಾಸ್ಟ್ ಆಗಿ ಒಂದು ವಾರದ ಬಳಿಕ rameshwaram cafe reopen ಆಗ್ತಾ ಇದೆ. ರಾಮೇಶ್ವರಂ ಕೆಫೆಯಲ್ಲಿ ಪೂಜೆ ಮಾಡ್ತಾರೆ ಸಿಬ್ಬಂದಿ. ಕೆಫೆಯಲ್ಲಿ ಬೆಳಗ್ಗಿನಿಂದಲೇ ವಿಶೇಷ ಪೂಜೆಗಳು ಆರಂಭ ಆಗಿದೆ. ಕೆಫೆಯನ್ನ ತಳಿರು ತೋರಣಗಳಿಂದ ಸಿಂಗಾರ ಮಾಡಿದ್ದಾರೆ ಸಿಬ್ಬಂದಿ. ಪ್ರಮುಖವಾಗಿ ಗಮನಿಸ್ತಾ ಹೋಗೋದಾದ್ರೆ ಬಾಂಬ್ ಬ್ಲಾಸ್ಟ್ನ ಬಳಿಕ rameshwaram cafe reopen ಆಗ್ತಾ ಇದೆ. ವ್ಯಾಪಾರ ವಹಿವಾಟು ಇವತ್ತಿನಿಂದ ಎಂದಿನಂತೆ ನಡೆಯಲಿದೆ. ಬಾಂಬ್ ಬ್ಲಾಸ್ಟ್ ಆದ ಬಳಿಕ ಅಲ್ಲಿ ತನಿಖೆಯನ್ನು ನಡೆಸಿದ್ರು. ತನಿಖೆ ಯಾಕಂತ ಹೇಳಿದ್ರೆ ಆ ಜಾಗದಲ್ಲಿ ಬ್ಲಾಸ್ಟ್ ಆಗಿತ್ತು, ಉಗ್ರ ಬಂದಿದ್ದ, ಎಲ್ಲ ಮಾಹಿತಿಯನ್ನು ಕಲೆ ಹಾಕುವಂತ ಕೆಲಸ ಆಗಿತ್ತು. ಸಿ ಸಿ ಟಿ ವಿ ಫುಟೇಜ್ಗಳನ್ನು ಕೂಡ ವಶಪಡಿಸ್ಕೊಂಡಿದ್ರು. ಈಗ ಒಂದು ವಾರದ ಬಳಿಕ ಕೆಫೆ ರಿಓಪನ್ ಆಗ್ತಾ ಇದೆ. ಗಮನಿಸ್ತಾ ಹೋಗೋದಾದ್ರೆ ಬೆಳಗ್ಗಿನಿಂದಲೇ ಪೂಜಾ ಕೈಂಕರ್ಯಗಳು ಆರಂಭ ಆಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ವಿಶೇಷ ಪೂಜೆಗಳನ್ನ ಮಾಡ್ತಾ ಇದ್ದಾರೆ ಹೋಟೆಲ್ನ ಸಿಬ್ಬಂದಿ. ಪೊಲೀಸ್ ಭದ್ರತೆಯಲ್ಲಿ ಪೂಜಾ ಕೈಂಕರ್ಯ ಆರಂಭ ಆಗಿದೆ. ಕೆಫೆಯನ್ನ ತಳಿರು ತೋರಣ ತೋರಣಗಳಿಂದ ಸಿಂಗಾರ ಮಾಡಿದ್ದಾರೆ. ದೃಶ್ಯಾವಳಿಗಳಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ. The rameshwaram cafe, ಬೆಂಗಳೂರಿನ rameshwaram cafe ಬಾಂಬ್ blast ಆದಂಥ ಜಾಗ, ಕುಂದಲಹಳ್ಳಿಯಲ್ಲಿರುವಂಥ ಬ್ರಾಂಚ್ನ ಮತ್ತೊಮ್ಮೆ ಓಪನ್ ಮಾಡ್ತಾ ಇದ್ದಾರೆ. ಗಮನಿಸ್ತಾ ಇರ್ಬೋದು ಪೊಲೀಸರು ಯಾವ ರೀತಿಯಾದಂಥ ಭದ್ರತೆಯನ್ನ ಕೆಫೆಗೆ ನೀಡಿದ್ದಾರೆ ಅಂತ ಹೇಳಿ. ಹಾಗೇನೆ ರಾಮೇಶ್ವರಂ ಕೆಫೆಯ ಓನರ್ ಕೂಡ ಮೊನ್ನೆ ಹೇಳಿದ್ರು, ಶಿವರಾತ್ರಿ ಹಬ್ಬದಂದೇ ನಾವು ಕೆಫೆಯನ್ನ ರಿಓಪನ್ ಮಾಡ್ತೀವಿ ಅಂತ ಹೇಳಿ. ಈಗಾಗಲೇ ಕೆಫೆಯನ್ನ ಆಲ್ಟ್ರೇಷನ್ ಮಾಡಿದ್ದಾರೆ ಮಾಲೀಕರು. ಕೆಫೆಯ ಎಂಟ್ರೆನ್ಸ್ನಲ್ಲಿ ಎರಡು ಮೆಟಲ್ ಡಿಟೆಕ್ಟರ್ ಅನ್ನು ಕೂಡ ಹಾಕಿದ್ದಾರೆ. ಪ್ರತಿಯೊಬ್ಬ ಗ್ರಾಹಕರನ್ನ ಹ್ಯಾಂಡ್ ಡಿಟೆಕ್ಟರ್ ಮೂಲಕ ಚೆಕ್ ಮಾಡಿ ಒಳಗೆ ಬಿಡ್ತಾರೆ. ಪೊಲೀಸ್ ಭದ್ರತೆಯಲ್ಲಿ ಪೂಜೆ ಕಾರ್ಯ ಆರಂಭ ಆಗಿದೆ ಎನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಭದ್ರತೆ ಸಾಕಷ್ಟು ಬೇಕಾಗತ್ತೆ, ಯಾಕಂತ ಹೇಳಿದ್ರೆ ಒಂದು ಬಾರಿ ಬಾಂಬ್ ಬ್ಲಾಸ್ಟ್ ಆದಂಥ ಜಾಗ. ಹಾಗೇನೆ ರಾಮೇಶ್ವರಂ ಕೆಫೆಯನ್ನೇ ಯಾಕೆ ಟಾರ್ಗೆಟ್ ಮಾಡಿದ್ರು ಉಗ್ರರು ಎನ್ನುವಂಥದ್ದು ಇನ್ನೂ ಕೂಡ ಗೊತ್ತಾಗಬೇಕಿರುವಂಥ ಅಂಶ. ಇದೇ ಜಾಗದಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿತ್ತು, ಪೊಲೀಸರು ತನಿಖೆಯನ್ನ ನಡೆಸಿದ್ರು. ಆ ಜಾಗದಲ್ಲಿ ಆಗ್ಬೇಕಿದ್ದಂಥ ತನಿಖೆ ಎಲ್ಲವೂ ಕೂಡ ಮುಕ್ತಾಯಗೊಂಡಿದೆ. ಎನ್ I A ಅಧಿಕಾರಿಗಳು ಮಾಡಿದ್ದಾರೆ, ಪೊಲೀಸ್ ಸಿಬ್ಬಂದಿ ಮಾಡಿದ್ದಾರೆ, ಎಲ್ಲರೂ ಕೂಡ ಅದೇ ಜಾಗದಲ್ಲಿ ತನಿಖೆಯನ್ನ ಮಾಡಿದ್ದಾರೆ. ಅದೆಲ್ಲವೂ ಮುಕ್ತಾಯಗೊಂಡಂತ ಬಳಿಕ ಪೊಲೀಸರು ಅನುಮತಿಯನ್ನ ಕೊಟ್ಟಿದ್ದಾರೆ ಕೆಫೆ ರಿಓಪನ್ ಮಾಡೋಕೆ. ಒಂದು ಕಡೆಯಲ್ಲಿ ರಾಮೇಶ್ವರಂ ಕೆಫೆಯ ಮಾಲೀಕರು ಕೂಡ ಹೇಳ್ತಾ ಇದ್ರು, ನಾವು ಶಿವರಾತ್ರಿ ಹಬ್ಬದಂದೇ ಕೆಫೆಯನ್ನ ರಿಓಪನ್ ಮಾಡೋಕೆ ತೀರ್ಮಾನವನ್ನ ಮಾಡ್ಕೊಂಡಿದ್ದೀವಿ ಅಂತೇಳಿ. ಮೊದಲ ಹಂತದಲ್ಲಿ ಪೊಲೀಸರು ಇದಕ್ಕೆ ಪರ್ಮಿಷನ್ ಕೊಡ್ತಾರಾ ಇಲ್ವಾ ಎನ್ನುವಂಥ ಸಂಶಯ ಕೂಡ ಇತ್ತು. ಯಾಕಂತ ಹೇಳಿದ್ರೆ ಬಾಂಬ್ ಬ್ಲಾಸ್ಟ್ ಆದಂಥ ಜಾಗ, ತನಿಖೆ ಮಾಡಬೇಕಾದಂಥ ಅನಿವಾರ್ಯತೆ ಇದೆ ಅದೇ ಜಾಗದಲ್ಲಿ. ಹೀಗಾಗಿ ಪರ್ಮಿಷನ್ ಸಿಗುತ್ತಾ ಇಲ್ವಾ ಎನ್ನುವಂಥ ಒಂದಷ್ಟು ಗೊಂದಲಗಳು ಕೂಡ ಇತ್ತು. ಆದರೆ ಆ ಎಲ್ಲ ಗೊಂದಲಗಳು ಕ್ಲಿಯರ್ ಆಗಿವೆ. ಪೊಲೀಸರು ಅನುಮತಿಯನ್ನ ಕೊಟ್ಟಿದ್ದಾರೆ. ಶಿವರಾತ್ರಿ ಹಬ್ಬದಂದೇ rameshwaram cafe ಓಪನ್ ಆಗ್ತಾ ಇದೆ. ಪೂಜಾ ಕೈಂಕರ್ಯಗಳು ಆರಂಭ ಆಗಿದೆ. ಪೊಲೀಸರು ಭದ್ರತೆಯನ್ನ ಕೊಟ್ಟಿದ್ದಾರೆ. ಹಾಗೇನೆ ಬಾಂಬ್ ಬ್ಲಾಸ್ಟ್ ಆದಂಥ ಜಾಗದಲ್ಲಿ ಒಂದು ರೀತಿಯಲ್ಲಿ ಒಂದಷ್ಟು ಕೆಲಸಗಳು ಕೂಡ ಮಾಡೋದು ಬಾಕಿ ಇತ್ತು. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. Vishwanath, rameshwaram cafe bomb blast ಆದಂಥ ಜಾಗ, ಆ ಕೆಫೆ ರಿಓಪನ್ ಆಗ್ತಾ ಇದೆ. ಸಿಬ್ಬಂದಿ ಯಾವ ರೀತಿಯಾದಂಥ ತಯಾರಿ ಮಾಡ್ಕೊಂಡಿದ್ದಾರೆ, ಏನೆಲ್ಲ ನಡೀತಾ ಇದೆ ಅಲ್ಲಿಗ?
ಸಂಪತ್, ಖಂಡಿತವಾಗ್ಲೂ ಈಗಾಗಲೇ ಒಂದು ವಾರದ ಹಿಂದೆ ರಾಮೇಶ್ವರಂನ ಕೆಫೆಯಲ್ಲಿ ಬಾಂಬ್ ಬ್ಲಾಸ್ಟ್ ಕೂಡ ಸಂಭವಿಸಿತ್ತು. ಅದಾದ ಮೇಲೆ ಏನೆಲ್ಲ ಘಟನಾವಳಿಗಳು ನಡೆದ್ವು, ಏನೆಲ್ಲ ಆ ಒಂದು ಡೆವಲಪ್ಮೆಂಟ್ಸ್ ಆಯ್ತು ಅಂತ ಎಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಷಯ. ಸದ್ಯಕ್ಕೆ rameshwaram cafe ಕೂಡ ಆ ಮೊನ್ನೆ ಮೊನ್ನೆ ತಾನೇ ಒಂದು ಐದಾರು ದಿನಗಳ ಹಿಂದೆನೂ ಕೂಡ ನಾವು ಕೆಫೆನ ಓಪನ್ ಮಾಡ್ತೀವಿ ಅನ್ನೋ ಒಂದು ನಿಟ್ಟಿನಲ್ಲಿ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಬರೆದುಕೊಂಡಿದ್ರು. ಆ ಸಂದರ್ಭದಲ್ಲೂ ಕೂಡ ಆ ಪೊಲೀಸರು ಕೂಡ ಅವಕಾಶ ಸಿಕ್ಕಿರ್ಲಿಲ್ಲ. ಆದ್ರೆ ಯಾವಾಗ ಅಧಿಕೃತವಾಗಿ ಎನ್ I A ತಂಡ ಈ ಒಂದು ಕೇಸ್ಗೆ ಎಂಟ್ರಿ ಕೊಡ್ತೋ, ಈ ಸಂದರ್ಭದಲ್ಲೇ ಅಧಿಕಾರಿಗಳು ಕೂಡ ಒಂದು ಅನುವು ಮಾಡಿಕೊಟ್ಟಿರುವಂತದ್ದು. ಅಂತಂದ್ರೆ ಆ ಗೃಹ ಸಚಿವರಾಗಿ ಕೂಡ ಎಲ್ಲರೂ ಕೂಡ ನಾವು ರೇಟ್ ಬೈ ರೈಟ್ ವೈನಲ್ಲಿ ಇದ್ದೀವಿ, ಈ ಒಬ್ಬ ಶಂಕಿತ ಉಗ್ರನನ್ನ ಬಂಧಿಸ್ತೀವಿ ಅನ್ನೋ ಒಂದು ನಿಟ್ಟಿನಲ್ಲಿ ಅವಾಗ ಭರವಸೆಗಳನ್ನ ಕೊಡ್ತಾ ಹೋದ್ರೆ ಪೊಲೀಸರಿಗೂ ಕೂಡ ಒಂದು ಧೈರ್ಯ ಬಂದಿದೆ. ಹೀಗಾಗಿ ಈ ಒಂದು ಕಂಪ್ಲೀಟ್ ಆಗಿ ಪ್ರೊಸೆಸ್ ಏನಿದೆಯಲ್ಲ, ಈ ಪ್ರೊಸೆಸ್ ನ ಅನ್ವಯ ಈಗ ಮತ್ತೆ ಆ ಒಂದು ಕೆಫೆನ ರಿಓಪನ್ ಮಾಡೋದಕ್ಕೆ ಸಕಲ ರೀತಿಯ ಸಿದ್ಧತೆಗಳನ್ನು ಕೂಡ ಮಾಡ್ಕೊಂಡಿರುವಂತದ್ದು. ಆ ಸೇವೆಗೂ ಕೂಡ ಈಗ rameshwaram cafe ತೆರೆದುಕೊಳ್ತಾ ಇದೆ. ಅದರಲ್ಲೂ ಕೂಡ ಪ್ರಮುಖವಾಗಿ ಬಾಂಬ್ ಬ್ಲಾಸ್ಟ್ ಆದ ನಂತರವಾಗಿ ಏನೆಲ್ಲ ಈ ಒಂದು ಸಿಸಿಟಿವಿ ಆಗಿರ್ಬೋದು, ಎಲ್ಲ ಹೈ ಡೆಫಿನೇಷನ್ ಸಿಸಿಟಿವಿಗಳನ್ನು ಕೂಡ ಅಳವಡಿಸಲಾಗಿರುವಂತದ್ದು. ಕಂಪ್ಲೀಟ್ ಆಗಿ ಕೆಫೆಯನ್ನ ಈಗ ಅಲ್ಟ್ರೇಷನ್ ಅನ್ನು ಕೂಡ ಮಾಡಿಸಿದ್ದಾರೆ ಮಾಲೀಕರು. ಇನ್ನು ಕೆಫೆಯ ಎಂಟ್ರೆನ್ಸ್ ನಲ್ಲಿ ಎರಡು ಮೆಟಲ್ ಡಿಟೆಕ್ಟರ್ ಅಂತಂದ್ರೆ ಯಾವುದೇ ಒಂದು ದೊಡ್ಡ ದೊಡ್ಡ ಕಾರ್ಯಕ್ರಮಗಳಾಗಿರ್ಬಹುದು, ಆ ಸಂದರ್ಭದಲ್ಲಿ ಭದ್ರತೆಗಾಗಿ ಡಿಟಲ್ ಡಿಟೆಕ್ಟರ್ಗಳನ್ನು ಕೂಡ ಅಳವಡಿಸಲಾಗುತ್ತೆ. ಈಗ ಈ ಆಗಂತುಕ ಏನು ಈ ಉಗ್ರ ಏನಿದ್ದ ಶಂಕಿತ ಉಗ್ರ ನೇರವಾಗಿ ಆ ಬ್ಯಾಗ್ ನಲ್ಲೇ ಒಂದು ಬಾಂಬ್ ಅನ್ನ ಇಟ್ಟು ತಗೊಂಬಂದು ಯಾವ ರೀತಿಯಾಗಿ ಇಟ್ಟು ಬಾಂಬ್ ಬ್ಲಾಸ್ಟ್ ಮಾಡಿದ್ನಲ್ಲ, ಅವೆಲ್ಲವನ್ನೂ ಕೂಡ ಕಂಟ್ರೋಲ್ ಮಾಡೋದಕ್ಕೆ ಈಗ ಮೆಟಲ್ ಡಿಟೆಕ್ಟರ್ ಅನ್ನು ಕೂಡ ಅಳವಡಿಸಲಾಗಿರುವಂತದ್ದು. ಯಾವುದೇ ಸಂದರ್ಭದಲ್ಲಾದ್ರೂ ಕೂಡ ಅನುಮಾನಾಸ್ಪದ ವಸ್ತುಗಳು ಇದ್ದಂತಹ ಸಂದರ್ಭದಲ್ಲಿ ಈ ಮೆಟಲ್ ಡಿಟೆಕ್ಟರ್ ಮುಖಾಂತರವಾಗಿ ಅದನ್ನ ಕಂಡುಹಿಡಿಯಬಹುದು. ಪ್ರತಿಯೊಬ್ಬ ಗ್ರಾಹಕರನ್ನು ಹ್ಯಾಂಡ್ ಡಿಟೆಕ್ಟರ್ ಮೂಲಕ ಚೆಕ್ ಮಾಡಿ ಪ್ರವೇಶಕ್ಕೆ ಅನುವು ಮಾಡಿಕೊಡೋದಕ್ಕೂ ಕೂಡ ಈಗ ಸಿಬ್ಬಂದಿ ಆ ಸಿದ್ಧ ಸಿದ್ಧ ಆಗಿರುವಂತದ್ದು. ಇನ್ನು ಕೆಫೆ ಸುತ್ತಲೂ ಕೂಡ ಕಂಪ್ಲೀಟ್ ಆಗಿ ಏನು ಬ್ಯಾರಿಕೇಡ್ ಅನ್ನ ಅಳವಡಿಸಿದ್ರಲ್ಲ, ಆ ಎಲ್ಲಾ ಬ್ಯಾರಿಕೇಡ್ಗಳನ್ನು ಕೂಡ ಈಗ ಪೊಲೀಸರು ತೆರವು ಮಾಡಿರುವಂತದ್ದು. ಹೀಗಾಗಿ ಆ ಪೊಲೀಸ್ ಭದ್ರತೆಯಲ್ಲೂ ಕೂಡ ಈಗ ಆ ಈ ಒಂದು ಪೂಜಾ ಕೈಂಕರ್ಯಗಳಿಗೆ ಯಾವೆಲ್ಲ ಸಿದ್ಧತೆಗಳನ್ನ ಮಾಡ್ಕೊಳ್ಬೇಕು, ಆ ಎಲ್ಲಾ ಸಿದ್ಧತೆಗಳನ್ನು ಕೂಡ ಈಗ ಆ ಕೆಫೆಯವರು ಮಾಡ್ಕೊಂಡಿರುವಂತದ್ದು. ಒಟ್ಟಾರೆಯಾಗಿ ಬೆಳಗ್ಗಿನಿಂದ ಈಗ ಕೆಫೆಯಲ್ಲಿ ಪೂಜಾ ಕೈಂಕರ್ಯಗಳ ಆರಂಭವಾಗಿದೆ. ನಾಳೆ ಸೇವೆಗೆ ಈ ಒಂದು ಕಂಪ್ಲೀಟ್ ಆಗಿ rameshwaram cafe ಓಪನ್ ಆಗುತ್ತೆ. ಇನ್ನು ಬೇರೆ ಬೇರೆ ಅಂತಂದ್ರೆ ರಾಮೇಶ್ವರಂ ಕೆಫೆಯ ಯಾವೆಲ್ಲ ಬ್ರಾಂಚ್ಗಳೇನಿದೆ ಆ ಎಲ್ಲಾ ಬ್ರಾಂಚ್ಗಳಲ್ಲೂ ಕೂಡ ಆ ಕಂಪ್ಲೀಟ್ ಆಗಿ ಈಗ ನಾಳೆಗೆ ಮಹಾಶಿವರಾತ್ರಿ ಹಿನ್ನೆಲೆ ಜನ ಹೆಚ್ಚಿನಾಗಿ ಬರೋದ್ರಿಂದಾಗಿ ಈ ಮೆಟಲ್ ಡಿಟೆಕ್ಟರ್ಗಳನ್ನು ಕೂಡ ಎಲ್ಲಾ ಕಡೆ ಅಳವಡಿಸಿರುವಂತದ್ದು.
Okay,
ಮುಂದಿನ ದಿನಮಾನಗಳಲ್ಲಿ ಈ ರೀತಿಯಾದಂತಹ ಕೃತ್ಯಗಳು ನಡೀಬಾರ್ದು, ಗ್ರಾಹಕರಿಗೂ ಕೂಡ ತೊಂದರೆ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ rameshwaram cafe ಈಗ ಆ ಗ್ರಾಹಕರ ಸೇವೆಗೆ ತೆರೆದುಕೊಳ್ತಾ ಇರುವಂತದ್ದು. ಸಂಪತ್.
Thank you Vishwanath ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.